ಮುಂಡರಗಿಯಲ್ಲಿ ಶರಣ ಚಿಂತನ ಮಾಲೆ 11. 12ನೇ ಶತಮಾನದ ಕರ್ನಾಟಕದ ಕಲ್ಯಾಣಪುರವು ಮಾನವ ಹಿತ ಸಾಧನೆಯ ಕಾರ್ಯಕ್ಷೇತ್ರವಾಗಿತ್ತು. ಬಸವಾದಿ ಶರಣರು ಮನುಕುಲೋದ್ಧಾರದ ಮಹಾಮನೆಯಲ್ಲಿ ತೊಡಗಿದ್ದು, ಇದರ ಕೀರ್ತಿ ಎಲ್ಲೆಡೆ ಹಬ್ಬಿತು. ಬಸವಾದಿ ಶರಣರ ಕೀರ್ತಿಯಿಂದ ಆಕರ್ಷಿತರಾಗಿ ಡೋಹರ ಕಾಕಯ್ಯನವರು ಕಲ್ಯಾಣಕ್ಕೆ ಬಂದು ನೆಲೆಸಿದ್ರು. ವಯಸ್ಸಿನಲ್ಲಿ ಹಿರಿಯರಾದ ಡೋಹರ ಕಾಕಯ್ಯನವರ ಕುರಿತು ಅಪಾರ ಅಭಿಮಾನವನ್ನು ಹೊಂದಿದ್ದ ಬಸವಣ್ಣನವರು ಜಾತಿಯಿಂದ ಕೀಳಾದ್ರೂ ಆಚರಣೆಯಲ್ಲಿ ಮೇಲುಗೈ ಹೊಂದಿದ್ದರು ಎಂದು ಕಾಕಯ್ಯನವರು ಹೊಗಳಿ ತಮ್ಮ ವಚನಗಳಲ್ಲಿ ಬರೆದಿದ್ದಾರೆ ಎಂದು ನಿವೃತ್ತ ಪ್ರಾಚಾರ್ಯರಾದ ಎಸ್ಬಿಕೆ ಗೌಡರವರು ಹೇಳಿದರು. ಮುಂಡರಗಿ ತಾಲೂಕು ಶರಣ ಸಾಹಿತ್ಯ ಪರಿಷತ್, ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಚೈತನ್ಯ ಶಿಕ್ಷಣ ಸಂಸ್ಥೆಯ ಸೌರಭ ಇವುಗಳ ಸಂಯುಕ್ತಾಶ್ರಯದಲ್ಲಿ ಚೈತನ್ಯ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಸಿಗೆ ನೀರೆರೆಯುವ ಮೂಲಕ ಶರಣ ಚಿಂತನಾ ಮಾಲಿಕೆಯ 11ನೇ ಉಪನ್ಯಾಸದ ಪಾಕ್ಷಿಕ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿ ಮಾತನಾಡಿದರು. ಜನರು ತಮ್ಮ ದೈನಂದಿನ ಜಂಜಾಟಗಳನ್ನು ಎದುರಿಸಲು ಶರಣ ಚಿಂತನೆಯನ್ನು ಮಾಡುವುದು ಅತ್ಯವಶ್ಯಕವಾಗಿರುವ ಇಂದಿನ ದಿನಮಾನಗಳಲ್ಲಿ ಮೂರು ಸಂಘಟನೆಗಳು ಸೇರಿ ಶರಣ ಚಿಂತನಾ ಮಾಲಿಕೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗುತ್ತಿರುವುದು ಸಂತಸದ ವಿಷಯ ಎಂದು ಅವರು ವ್ಯಕ್ತಪಡಿಸಿದರು. ಉಪನ್ಯಾಸಕರಾಗಿ ಆಗಮಿಸಿದ್ದ ಸರ್ಕಾರಿ ಪ್ರೌಢಶಾಲೆ ಹೆಸರೂರಿನ ಸಹ ಶಿಕ್ಷಕರಾದ ಎಚ್.ಎಸ್. ಮಹೇಶ್ ರವರು ತಮ್ಮ ಉಪನ್ಯಾಸದಲ್ಲಿ ಡೋಹಾರ ಕಾಕಯ್ಯನ ಕುರಿತು ಮಾತನಾಡಿದ್ದು, ಶರಣರ ಅನುಭವ ಮತ್ತು ಅನುಭವವಾದ ಅಂತಃಕರಣದ ಮಾತುಗಳು ಶರಣ ಸಾಹಿತ್ಯದ ವೈಶಿಷ್ಟ್ಯತೆಯನ್ನು ಪಡೆದಿದ್ದು, ಅದನ್ನು ನಾವು ಶರಣ ಸಾಹಿತ್ಯವೆಂದು, ಅದನ್ನು ಅನುಸರಿಸಿ ನಡೆದವನಿಗೆ ಶರಣ ಎಂದು, ಈ ಸಾಹಿತ್ಯದ ಕಿಮ್ಮತ್ತನ್ನು ಎಲ್ಲರಿಗೂ ತಿಳಿಸಲು ಸಹಾಯ ಮಾಡುವ ಸಂಘಗಳಿಗೆ ಶರಣ ಸಾಹಿತ್ಯ ಸಂಘಗಳು ಎಂದು ಕರೆದಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಂಡರಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿವೃತ್ತ ಉಪನ್ಯಾಸಕರಾದ ಎಂಜಿ ಗಜ್ಜಣ್ಣವರ ವಹಿಸಿದರು. ಸಮ ಸಮಾಜದ ನಿರ್ಮಾಣದಲ್ಲಿ ಡೋಹಾರ ಕಾಕಯ್ಯನವರು ಹಿರಿಯ ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸಿದ್ರು ಎಂದು ಅವರು ಹೇಳಿದರು. ಪ್ರಾರಂಭದಲ್ಲಿ ಹುಲಿಗೆಮ್ಮ ಭಜಂತ್ರಿ ಅವರು ಪ್ರಾರ್ಥನೆಗೈದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಮಂಜುನಾಥ್ ಮುಧೋಳ್ ಅವರು ಎಲ್ಲರನ್ನೂ ಸ್ವಾಗತಿಸಿದರೆ, ವಂದನಾರ್ಪಣೆಯನ್ನು ಶರಣ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದ ಡಾಕ್ಟರ್ ಸಂತೋಷ್ ಹಿರೇಮಠ ಅವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರಾದ ಆರ್ಎಲ್ ಪೊಲೀಸ್ ಪಾಟೀಲ್ ಗುರುಗಳು, ವಿಕೆ ಗುಡದಪ್ಪನವರ್, ಆರ್ಕೆ ರಾಯನಗೌಡ್ರು, ಶಂಕರ್ ಕಾಕನೂರು, VC Alipur, Vishwanath Ullagaddi, Mahesh Meti, MS Hottin, Hanumareddy Itagi, MS Shiranahalli, CK Ganappanavar, Krishna Sahukar, Manjunath Mudhol, MB Meti, Kotresh Javali, AH Hemadri, Jayashree Alavandi, Akkamahadevi Kottur Shetru, Eeramma Gundagol, Veena Patil, Madhumathi Ilkal ಮುಂತಾದವರು ಹಾಜರಿದ್ದರು. ವರದಿ ಅರ್ಜುನ ಹೊಸಮನಿ, NKS TV4, Mundargi.
ಇನ್ನೂ ಒಂದು ಏನು ಕೆಲಸ ಮಾಡ್ಯಾರಂದ್ರೆ, ಇದ್ರಾಗ ಹಳೆ ಮಂದಿ ಯಾರು ತಗೊಂಡಿಲ್ಲ. ಇವು ಹಳೆ ಮಂದಿ ಅವ್ರು ಮಾತಾಡೋದು ಗೊತ್ತಿರ್ತೈತಿ, ಹಳೆ ಬಿಡ ಮರೆ ಅದನ್ನ ಮಾತಾಡ್ತಾನೆ ಅನ್ನೋ ಲೆಕ್ಕದೊಳಗೆ ಇರ್ತಾರೆ ಅವ್ರು. ಹೀಗಾಗಿ ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾದ್ರೆ ಹಳಬರ ಸಂಗಡ ಚರ್ಚೆ ಮಾಡಿ, ಇವ್ರು ಹೇಳಿದಂಥ ಗ್ರಂಥ ಓದಿ ಸಾಕಷ್ಟು ಸಂಗ್ರಹ ಮಾಡಿಕೊಂಡು, ಇಲ್ಲ ನಾವು ಉಪನ್ಯಾಸ ಮಾಡುವಾಗ ಹಿರಿಯರು ಇರ್ತಾರ, ನಾವು ಕರೆಕ್ಟಾಗಿ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡ್ಕೊಂಡು ಬರ್ತಾರೆ. ಆ ಹಿನ್ನೆಲೆ ಒಳಗೆ ಈಗ ಆದಂಥ ಎಲ್ಲ ಉಪನ್ಯಾಸಗಳು ಭಾಳಷ್ಟು ಯಶಸ್ವಿಯಾಗಿವೆ. ಈ ಒಂದು ಉದ್ದೇಶದಿಂದ ವಿನೂತನವಾಗಿ ಪ್ರಾರಂಭವಾದಂಥ ಈ ಶರಣ ಚಿಂತನ ಮಾಲೆ ಇದು ನಿರಾತಂಕವಾಗಿ ಮುನ್ನಡೆಯಲಿ ಎನ್ನುವಂಥ ವಿಚಾರದಿಂದ ನಾನು ಶುಭ ಕೋರ್ತಾ ಇದ್ದೇನೆ. ಅದರೊಂದಿಗೆ ಈ ಚಿಂತನ ಮಾಲೆಯ
ಶರಣರು ಅಂದ್ರೆ ಏನಪ್ಪಾ ಅಂತಂದ್ರೆ, ಶರಣರು ನುಡಿದ, ಶರಣರು ಆಡಿದ, ಶರಣರು ಹೇಳಿದ, ಅನುಸರಿಸಿದ, ಅನುಭವಿಸಿದ, ಅವರು ಮಾಡಿದ, ಕಲ್ಪಿಸಿದ, ಕರುಣಿಸಿದ, ಸಂತೈಸಿದ, ಜೊತೆ ಜೊತೆಗೆ ಹಾರೈಸಿದ, ಹರಸಿದ, ಭಾಗ್ಯಿಸಿದ, ಆಲಾಪಿಸಿದ, ವ್ಯಾಖ್ಯಾನಿಸಿದ, ವಚನಿಸಿದ, ಉಣಬಡಿಸಿದ, ಉತ್ಸಾಹಿಸಿದ ಅನುಭವ ಮತ್ತು ಅನುಭವಗಳ ಅಂತಃಕರಣದ ಮಾತುಗಳಿದ್ದಾವೆ. ಅವನ್ನ ನಾವು ಶರಣ ಸಾಹಿತ್ಯದ ವೈಶಿಷ್ಟ್ಯತೆ ಮತ್ತು ವಿಶಿಷ್ಟತೆಯೊಳಗೆ ಕೊಂಡೊಯ್ತೇವೆ. ಅಲ್ಲಿ ಅದನ್ನೇ ನಾವು ಶರಣ ಸಾಹಿತ್ಯ ಅಂತ ಕರೆದು ಅದನ್ನು ಅನುಸರಿಸಿ ನಡೆಯವರಿಗೆ ಶರಣ ಅಂತ ಕರೆದಿದ್ದೇವೆ. ಈ ಸಾಹಿತ್ಯದ ಕಿಮ್ಮತ್ತನ್ನ, ಮೌಲ್ಯವನ್ನ ನಮ್ಮ ಮುಂದೆ ತಿಳಿಸಲು ಸಹಾಯ ಮಾಡುವ ಸಂಘಗಳಿಗೆ ಶರಣ ಸಾಹಿತ್ಯ ಚಿಂತನ ಸಂಘಗಳು ಅಥವಾ ಶರಣ ಸಾಹಿತ್ಯ ಸಂಘಗಳು ಅಂತ ನಾವು ಕರೆದಿದ್ದೇವೆ. ಅನೇಕ ಜನ ನಮ್ಮ ಶರಣರೇನಿದ್ದಾರೆ, ಅವರ ಚಿಂತನೆಗಳು ನಮ್ಮ ಬದುಕನ್ನು ಮಾರ್ಪಡಿಸಿವೆ, ನಮ್ಮ ಬದುಕಿಗೆ ಗಟ್ಟಿತನವನ್ನು ತಂದುಕೊಟ್ಟಿವೆ. ನಮ್ಮತನವನ್ನ ನಮ್ಮೆದುರು ನಾವೇ ಪ್ರಸ್ತುತಪಡಿಸ್ತಕ್ಕಂಥದ್ದನ್ನು ಬಿಟ್ಟು ವಚನಕಾರರ ಚಿಂತನೆಗಳೇನಿದ್ದಾವೆ ಅವುಗಳು ನಮ್ಮನ್ನ ಹೊಸ ಮಾರ್ಗಕ್ಕೆ, ಹೊಸ ಯುಗಕ್ಕೆ ಕೊಂಡೊಯ್ತಕ್ಕಂಥ ಕೆಲಸವನ್ನ ನಾವಿದು ಮಾಡ್ತಾ ಇದ್ದೇವೆ. ಹಂಚಿದಷ್ಟು ಅಕ್ಷಯವಾಗುವ ಸದ್ಗುಣ ಇದ್ದರೆ ಅದು ಪ್ರೀತಿ ಅಂತ ಶರಣರು ಹೇಳ್ತಾರೆ. ಹಂಚಿದಷ್ಟು ಅಕ್ಷಯವಾಗುವ ಸದ್ಗುಣ ಇದ್ದರೆ ಅದು ಪ್ರೀತಿ, ಪರಸ್ಪರ ನಲಿ ನಲಿದಾಡುವ ಗುಣ ಇದ್ದರೆ ಅದು ಕ್ಷಮೆ, ಮರೆದಷ್ಟು ಬಂಬಿಡದ ಮಹಾಗುಣರತ್ನ ಇದ್ದರೆ ಅದು ಎಲ್ಲರಿಗೂ ಸೌಜನ್ಯ.
ಸವಿರಸ ಮತ್ತು ಸಮರಸಗಳ ಒಗ್ಗಟ್ಟೆ ಈ ಸಂಸಾರ. ಈ ಭವನ ದಾಟಬೇಕಾದ್ರೆ ನಮ್ಮಲ್ಲಿ ಪ್ರೀತಿ ಇರಬೇಕು, ಕ್ಷಮೆ ಇರಬೇಕು, ಸೌಜನ್ಯದ ವರ್ತನೆ ಇರಬೇಕು, ನಮ್ಮ ಮುಖದಲ್ಲೊಂದು ನಗು ಇರಬೇಕು, ಆತ್ಮವಿಶ್ವಾಸದ ನಗೆಗಳು ಉಕ್ಕಿ ಬರಬೇಕು, ಚೆಲುವಿನ ಕಿಮ್ಮತ್ತಾಗಿರ್ತಕ್ಕಂಥ ಆತ್ಮಶಕ್ತಿ ನಮ್ಮ ಬಲದಲ್ಲಿರಬೇಕು. ಅಂತಹ ಎಲ್ಲ ಸಾರಗಳ ಒಂದು ವೈಶಿಷ್ಟ್ಯತೆಯ ಈ ಸಂಸಾರ, ಈ ಬದುಕನ್ನು ದಾಟಲು ಇವೆಲ್ಲ ನುಡಿಮುತ್ತುಗಳು ನಮಗೆ ಬಹಳ ವಿಶಿಷ್ಟತೆಯಿಂದ ಮತ್ತು ವೈಶಿಷ್ಟ್ಯತೆಯಿಂದ ಕೂಡಿವೆ ಅಂತ ಹೇಳ್ತಾರೆ. ಸುಖಾದಿಗರ ಪದಗಳನ್ನು ನೀವು ಕೇಳಿರ್ಬೇಕು.